Hi everyone, welcome to Bhatthada Kanaja YouTube channel. ನಾನಿವತ್ತು ಬ್ಯಾಚುಲರ್ಸಿಗಂತಲೇ ಬೇಳೆ ರಸ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿ ಮತ್ತು ಕ್ವಿಕ್ಕಾಗಿ ಮಾಡ್ಬೋದು ಈ ಸಾರನ್ನ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಬೌಲಾಗೋವಷ್ಟು ಬೇಳೆ ಹಾಕಿದ್ದೀನಿ. ಇದಕ್ಕೆ 3ರಿಂದ 4 ಬೆಳ್ಳುಳ್ಳಿ, ಇದಕ್ಕೇ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಮೆಣಸಿಕಾಯಿ ನೋಡಿ ಹಾಕ್ಕೊಳ್ರಿ. ನಾನಿಲ್ಲಿ 3ರಿಂದ 4 ಮೆಣಸಿಕಾಯಿನ ಈ ಥರ ಕಟ್ ಮಾಡಿಕೊಂಡು ಹಾಕ್ತಿದ್ದೀನಿ. ಫುಲ್ ಚಿಕ್ಕ ಚಿಕ್ಕದೇನು ಕಟ್ ಮಾಡ್ಕೋಬೇಡಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಜೀರಿಗೆ ಮಾತ್ರ ಕಂಪಲ್ಸರಿ. ಜೀರಿಗೆ ಮತ್ತು ಈರುಳ್ಳಿ, ಈರುಳ್ಳಿನ ನಾನು ಮೀಡಿಯಮ್ ಸೈಜ್ದು ಒಂದು ಹಾಕ್ಕೊಂಡಿದ್ದೀನಿ. ಟೊಮೊಟೊನ 2 ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೇ ಸ್ವಲ್ಪನೇ ನಿಂಬೆಹಣ್ಣು ಗಾತ್ರವಷ್ಟು ಚಿಕ್ಕದಾಗಿ ಸ್ವಲ್ಪನೇ ಹುಣಸೆಹಣ್ಣು ಹಾಕ್ಕೊಳ್ಳಿ. ಆಲ್ರೆಡಿ ಟೊಮೊಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ಸ್ವಲ್ಪನೇ ತೊಗೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ಆಗೋವಷ್ಟು ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ. ಇದಕ್ಕೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತಗೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ತೊಗೊಬೇಡಿ, ಇದು ಕಲರ್ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಕಲರ್ ಕಮ್ಮಿ ಆದಷ್ಟು ಇದು ರಸ ಚೆನ್ನಾಗಿರುತ್ತೆ. ಹಂಗಾಗಿ ಅಂದರೆ ಬೇಳೆ ಸಾರು ಆಗಿಬಿಡುತ್ತೆ ಕಲರ್ ಜಾಸ್ತಿ ಹಾಕ್ಬಿಟ್ರೆ. ಹಂಗಾಗಿ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತಗೊಳ್ಳಿ. ಇದಕ್ಕೆ ಬೇಯಲಿಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ನೀವು ಕ್ವಾಂಟಿಟಿ ನೋಡು ಯಾವ ಥರ ತೊಗೊತಿದ್ರೆ ಅದ್ರ ಮೇಲೆ ನೀರು ಹಾಕ್ಕೊಂಡು ನೀವು ಕುಕ್ಕರ್ನ ಕ್ಲೋಸ್ ಮಾಡಿ ಈ ಥರ ಬೇಯಿಸ್ಕೊಳ್ಳಿ. ನಾನಿಲ್ಲಿ 4ರಿಂದ 5 ವಿಸಲ್ ಬಿಟ್ಟಿದ್ದೆ. ಯಾಕಂದರೆ ಇದು ನೀಟಾಗಿ ಬೇಯಬೇಕು. ಅಂದರೆ ನೀವು ದಟ್ಟಿಸಿದ ಅಂದರೆ ದಟ್ಟಿಸೋದು ಅಂತೀವಲ್ಲ, ಸ್ಮ್ಯಾಶ್ ಮಾಡೋದು, ಅವಾಗ ಮಾಡಿದಾಗ ಒಂಚೂರು ಬೇಳೆ ಬೇಳೆ ಥರ ಇರಬಾರ್ದು. ಅದಕ್ಕೋಸ್ಕರ ಇದನ್ನು 4ರಿಂದ 5 ವಿಸಲು ನೀಟಾಗಿ ಈ ಥರ ನೋಡ್ರಿ, ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರನ ಎಲ್ಲ ಹಾಕಿರೋ ಟೊಮೊಟೊ ಮತ್ತು ಈರುಳ್ಳಿ ಮೆಣಸಿಕಾಯಿ ಕೂಡ ಇದೇ ಥರನೇ ಬೆಂದಿರಬೇಕು. ಬೇಳೆನ ದಟ್ಸ್ಕೊಳ್ಳೋಣ. ಫಸ್ಟು ಬೇಳೆ ದಟ್ಸೋಕ್ಕಿಂತ ಮುಂಚೆ ಅದರಲ್ಲಿರ್ತಕ್ಕಂಥ ಕಟ್ಟನ್ನ ಸಪ್ರೇಟಾಗಿ ಒಂದು ಬೌಲಿಗೆ ತಕ್ಕೊಂಬಿಡಿ. ಯಾಕಂದರೆ ನೀವು ದಟ್ಸೋಕ್ಕೆ ಹೋದಾಗ ಅದು ನೀಟಾಗಿ ಬೇಳೆ ಎಲ್ಲ ಸ್ಮ್ಯಾಶ್ ಆಗಲ್ಲ, ಅದರಲ್ಲಿ ನೀರಿನ ಅಂಶ ಇದ್ದರೆ. ಹಾಗಾಗಿ ಅದರಲ್ಲಿ ಇರ್ತಕ್ಕಂಥ ಕಟ್ಟನ್ನ ಸಪ್ರೇಟಾಗಿ ಒಂದು ಬೌಲಲ್ಲಿ ತಕ್ಕೊಂಡು ಈ ಥರ ದಟ್ಸ್ಕೊಂಬಿಡಿ. ದಟ್ಸ್ಕೊಳಕ್ಕಾದರೆ ಸ್ವಲ್ಪ ಉಪ್ಪು ಹಾಕಿ ದಟ್ಸೋದ್ರಿಂದ ಚೆನ್ನಾಗಿ ಅದು ಸ್ಮ್ಯಾಶ್ ಆಗುತ್ತೆ. ಅದಕ್ಕೋಸ್ಕರ ಉಪ್ಪನ್ನ ಅಲ್ಲಿ ಬೇಯಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈ ಬೇಳೆ ರಸ ಬ್ಯಾಚುಲರ್ಸಿಗೆ ಆರಾಮಾಗಿ ಮಾಡ್ಕೊಬೋದು. ಡೈಲಿ ಚಿತ್ರಾನ್ನ ಪುಳಿಯೋಗರೆ ಅದು ಮಾಡಿಕೊಂಡು ಬೋರ್ ಆಗಿರುತ್ತಲ್ವ, ಈ ಥರ ಬೇಳೆ ರಸನ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಅವರಿಗೆ ನಾನು ಮಾಡಿ ತೋರಿಸಿರೋ ಕ್ವಾಂಟಿಟಿ ಮೇಲೆ ಅವ್ರು ಮಾಡಿಕೊಂಡ್ರೆ 2 ಟೈಮ್ಸ್ ಊಟ ಮಾಡ್ಬೋದು. ಅಕಸ್ಮಾತ್ ಸಂಡೇ ದಿನ ಏನಾದರೂ ಆಫ್ಟರ್ನೂನು ಮತ್ತು ಈವ್ನಿಂಗ್ ಊಟ ನೈಟ್ ಊಟ ಮಾಡೋ ಪ್ಲ್ಯಾನ್ ಮಾಡಿದರೆ ಈ ಸಾರನ್ನ ಮಾಡಿಕೊಂಡ್ರೆ ಬೇಗನೆ ಅವ್ರಿಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಇದಕ್ಕೆ ನಾವು ಸಪ್ರೇಟಾಗಿ ತಗೊಂಡಿದ್ವಲ್ವ, ಆ ಕಟ್ಟನ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಸಾಂಬಾರಿಗೆ ನಾವು ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಡೋದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ನಾನಿಲ್ಲಿ ಡಿಫ್ರೆಂಟಾಗಿ ಒಗ್ಗರಣೆ ಕೊಡ್ತಿದ್ದೀನಿ. ಇದನ್ನು ಈ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೇ ಇದು ಬೇಳೆ ರಸ ಅಂತ ಅನ್ಸ್ಕೊಳೋದು ಮತ್ತು ಅಷ್ಟೇ ಟೇಸ್ಟ್ ಕೊಡೋದು. ನಾನಿಲ್ಲಿ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸು, 4ರಿಂದ 5 ಮತ್ತು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗೋವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ.
ಜೀರಿಗೆ ಮತ್ತು ಬೆಳ್ಳುಳ್ಳಿನ ಅಲ್ಲಿ ಬೇಳೆ ಜೊತೆನೂ ಹಾಕ್ಕೊಂಡಿದ್ದೆ, ಮತ್ತು ಒಗ್ಗರಣೆ ಕೂಡ ಹಾಕ್ಕೊತಿದ್ದೀನಿ. ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿ, ಅಂದರೆ ಜಜ್ಕೊಂಬಿಡಿ. ನೋಡಿರಿ, ಈ ಥರ ಇದನ್ನು ಹಾಕೋದ್ರಿಂದನೇ ಅದು ಸಾಂಬಾರು ಎಕ್ಸ್ಟ್ರಾ ಟೇಸ್ಟ್ ಕೊಡೋದು ಮತ್ತು ಬೇಳೆ ರಸ ಅಂತ ಅನ್ನಿಸ್ಕೊಳ್ಳೋದು. ಸೊ ಹಂಗಾಗಿ ನೀವು ಇದನ್ನು ಮಿಸ್ ಮಾಡ್ದೇ ಈ ಥರ ಒಗ್ಗರಣೆಗೆ ಮಾಡ್ಕೊಳ್ಳೇಬೇಕು. ಮನೇಲಿ ಯಾರಿಗಾದ್ರೂ ಕೆಮ್ಮು, ನೆಗಡಿ, ಜ್ವರ ಈ ಥರ ಏನಾದರೂ ಆಗಿತ್ತಪ್ಪ ಅಂದರೆ ಈ ಬೇಳೆ ರಸ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಹಾಕಿರ್ತಕ್ಕಂಥ ಮೆಣಸು ಕೂಡ ಹೆಲ್ಪ್ಫುಲ್ ಮಾಡುತ್ತೆ ನಿಮ್ಮ ಟ್ರೀಟ್ಮೆಂಟಿಗೆ. ನೋಡ್ರಿ, ಈ ಥರ ನೀಟಾಗಿ ಜಜ್ಕೊಂಬಿಡಿ. ಈ ಬೇಳೆ ರಸನ ಬೆಂಗಳೂರು ಮತ್ತು ಮೈಸೂರು ಕಡೆ ತುಂಬ ಮಾಡ್ತಾರೆ. ನೋಡಿರಿ, ಈ ಥರ ಎಲ್ಲನೂ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸ್ಪೂನಲ್ಲಿ ನೋಡಿ, ಒಂದು ಸ್ಪೂನ್ ಆಗೋಷ್ಟು ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು ಈ ಮೂರನ್ನ ಈ ಥರ ಕುಟ್ಟಿ ಇಟ್ಕೊಂಬಿಡಿ. ಇವಾಗ ಒಗ್ಗರಣೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡ್ತಿದ್ರಲ್ಲ, ಇದೇ ಥರನೇ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ಮಾಡಲಿಕ್ಕೆ ಏನೆಲ್ಲ ಬೇಕು ಮತ್ತು ಯಾವ ಥರ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ಈ ಥರ ಕಾಯಲಿಕ್ಕಿಟ್ಟಿದ್ದೆ. ಕಾದ್ಮೇಲೆ ಅದಕ್ಕೆ 2 ಟೇಬಲ್ ಸ್ಪೂನು ಎಣ್ಣೆ, ಅಂದರೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಯಿಲು, ಸಾಸಿವೆ, ಜೀರಿಗೆ ಮತ್ತು 2 ಒಣ ಮೆಣಸಿಕಾಯಿ ಹಾಕಿದ್ದೀನಿ. ಇದಕ್ಕೇ ಕರ್ಬೇವಿನ ಸೊಪ್ಪು ಮತ್ತು ನಾವು ಸ್ಮ್ಯಾಶ್ ಮಾಡಿರ್ತಕ್ಕಂಥ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಮೆಣಸು ಇದನ್ನು ಹಾಕ್ಕೋಬೇಕು. ಇದು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಅದು ಫ್ಲೇವರ್ ಬಿಟ್ಕೊಳ್ಳುತ್ತೆ. ಫ್ಲೇವರ್ ಬಿಟ್ಕೊಂಡಾದಮೇಲೆ ನಾವು ತೊಗೊಂಡಿರ್ತಕ್ಕಂಥ ಬೇಳೆ ರಸನ ಅದರೊಳಗೆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿಬಿಡಿ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಮನೆ ತುಂಬಾ ಘಮ್ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮತ್ತು ಮೆಣಸಿಂದು ಫ್ಲೇವರ್ ಒಗ್ಗರಣೆ ಸಿಕ್ಕಾಪಟ್ಟೆ ಸಖತ್ತಾಗಿ ಬರುತ್ತೆ. ಬ್ಯಾಚುಲರ್ಸು ಮತ್ತು ಮನೇಲಿ ಯಾರಿಗಾದರೂ ಅಡುಗೆ ಅಂದರೆ ಸೊಪ್ಪು ತರಕಾರಿ ಏನೂ ಇಲ್ದಾಗ ಈ ಥರ ಬೇಳೆ ರಸ ಮಾಡ್ಕೊಂಬಿಡಿ. ಇವಾಗ ಚೆನ್ನಾಗಿ ಕುದಿಯೋಕೆ ಇಟ್ಬಿಡಿ. ಅದೊಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಇದ್ದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುದೀತಿರ್ತಕ್ಕಂಥ ಸಾರಿಗೆ ಹಾಕ್ಕೊಳ್ಳಿ. ಆ ಸಾರು ಜೊತೆಗೆ ಚೆನ್ನಾಗಿ ಕುದ್ದಾಗ ಅದರದ್ದು ಕೂಡ ಅದು ಫ್ಲೇವರ್ ಬಿಟ್ಕೊಳ್ಳುತ್ತಲ್ಲ, ಇನ್ನೂ ಸ್ವಲ್ಪ ಈ ಬೇಳೆ ರಸ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಟ್ಬಿಡಿ. ಕುದ್ದಾದಮೇಲೆ ನೀವು ಮಾಡಿರ್ತಕ್ಕಂಥ ಬೇಳೆ ರಸ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕ್ತಕ್ಕಂಥ ಹೊಸ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.